ನಮ್ಮ ಕರ್ನಾಟಕದ Moodala ಬಾಗಿಲು ಅಂದ್ರೆ ನಮ್ಮ ಮೊದಲನೇ ಸ್ಥಾನ ಸೂರ್ಯ ಹುಟ್ಟುವುದು ನಮ್ಮ ನಂಗ್ಲಿಯಿಂದಾನೆ. ಆ ನಂಗ್ಲಿಯಲ್ಲಿ ಈ ಪವಿತ್ರವಾದ ಕೌಂಟಿಲ್ಯ ನದಿ, ಈ ಕೌಂಟಿಲ್ಯ ನದಿ ತೀರಾ ನೋಡ್ತಾ ಇದ್ರೆ ನಿಜವಾಗ್ಲೂ ಎರಡು ಕಣ್ಣು ಸಾಕಾಗ್ತಾ ಇಲ್ಲ. ಮುಳಬಾಗಲ್ ತಾಲೂಕು, KOLAR ಡಿಸ್ಟಿಕ್ಕು, ಬೆಂಗಳೂರಿಂದ ನೋಡಕ್ ಬರ್ತಾ ಇದ್ದಾರೆ ಜನ ಸಾಗರದಿಂದ. ಈ ಕೌಂಟಿಲ್ಯ ಋಷಿಗಳು ಏನು ತಪಸ್ಸು ಮಾಡಿ ನಮ್ಮ ಕುಡುಮಲೆ ದೇವರು ಆಶೀರ್ವಾದ ಮಾಡಿ ಕುಡುಮಲೆ ಇಲ್ಲಿ ಶುರುವಾಗಿ ನೀರು ಆಂಧ್ರ ಬಾರ್ಡ್ರಿಗೆ ಹೋಗಿ ಆಂಧ್ರದಿಂದ ಪಾಂಡಿ ತಮಿಳ್ನಾಡು ಪಾಂಡಿಚೇರಿಗೆ ಹೋಗುತ್ತೆ ಈ ನೀರು. ಈ ಸುಂದರವಾದ ನಿಜವಾಗ್ಲೂ ಹೇಳ್ತಾರೆ, ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಒಂಬತ್ತನೇ ಕ್ಲಾಸು ಎಂಟನೇ ಕ್ಲಾಸ್ ಇದ್ದಾಗ ನೀರು ನೋಡಿದೆ. ಮತ್ತೆ ಹದಿನೇಳು ವರ್ಷ ವನವಾಸ, ಏನೋ ಕೆರೆಗಳು ತುಂಬಿಲ್ಲ ನಮ್ಮ ನಂಗ್ಲಿ ಕೆರೆ. ಹದಿನೇಳು ವರ್ಷ ಆದ್ಮೇಲೆ ಎರಡು ಸಾವಿರದ ಎರಡರಲ್ಲಿ ಮತ್ತೆ ತುಂಬಿತು. ಮತ್ತೆ ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀರು ಕೊಡಿ ಹೋಗ್ತಾ ಇದೆ. ಈ ದಿನ ನಮ್ಮ ಎಂ ಎಲ್ ಎ ಆದ ಸಮೃದ್ಧಿ ಮಂಜಣ್ಣ ಮತ್ತು ನಮ್ಮ ಎಕ್ಸ್ ಎಂ ಪಿ ನಮ್ಮ KOLAR ಲೋಕಸಭಾ ಮಾಜಿ ಸಂಸದರು ಮತ್ತು ನಮ್ಮ ಅಧ್ಯಕ್ಷರು ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಧರಣ್ಣ ಮತ್ತೆ ನಮ್ಮ bjp ಮುಖಂಡರು ಮತ್ತೆ ನಮ್ಮ ನಂಗ್ಲಿ ಗ್ರಾಮಸ್ಥರು ಎಲ್ಲರೂ ಬಂದು ನಮ್ಮ ನಂಗ್ಲಿ ಕೆರೆಗೆ ಪೂಜೆ ಮಾಡಿ ಅವ್ರ ಅವ್ರ ಕೈಯಿಂದ ಪೂಜೆ ಮಾಡಿ ಇನ್ನ ಒಳ್ಳೆ ಈ ತರ ವರ್ಷ ವರ್ಷ ತುಂಬಿ ನೀರು ಹರಿದು ಹೋಗ್ಲಿ ಅಂತೇಳಿ ಬಯಸ್ತಾ, ಮತ್ತೆ ಇದನ್ನ ನಮ್ಮ ಕೆರೆಯನ್ನ ಸ್ವಲ್ಪ ಡೆವಲಪ್ಮೆಂಟ್ ಮಾಡಬೇಕು. ನಮ್ಮ ಸರ್ಕಾರ, ಗೌರ್ಮೆಂಟ್ ಸರ್ಕಾರ ಏನಿದೆಯೋ ಕರ್ನಾಟಕ, ನಮ್ಮ ಕೆರೆ ಕಟ್ಟೆ ಸರೌಂಡಿಂಗು ಗಿಡಗಳು ಜಾಸ್ತಿ ಬೆಳೆದಿದೆ, ಮತ್ತೆ ಕೆರೆ ಸರೌಂಡಿಂಗ್ ಎಲ್ಲ ಗಿಡಗಳು ಜಾಸ್ತಿ ಇದೆ, ಅವೆಲ್ಲ ಕ್ಲೀನ್ ಮಾಡಿಸಿ ಒಂದು ಟೂರಿಸಂ ತರ ಜನರು ಬಂದು ನೋಡ್ಕೊ ನೋಡ್ಕೊಂಡು ಹೋಗಕ್ಕೆ ಒಂದು ಬೋಟ್ ಸಿಸ್ಟಮ್ ಇಟ್ರೆ ಇನ್ನ ಜನ ಬಂದು ನೋಡ್ತಾರೆ ಅಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.